Audio Jungle.
ನಾನು ಡಾಕ್ಟರ್ ಬಸವರಾಜ್ ಪರವಣ್ಣವರ್, kittur ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಮೊಟ್ಟ ಮೊದಲಿಗೆ ನಾಡಿನ ಎಲ್ಲ ಜನತೆಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಅದರ ಜೊತೆಗೆ kittur ಉತ್ಸವಕ್ಕೆ ಸಮಸ್ತ ನಾಡಿನ ಗಣ್ಯಮಾನ್ಯರು ಬರುವಂಥವ್ರಿಗೆಲ್ಲರಿಗೂ ಸಾಮಾನ್ಯ ಜನರು ಕೂಡ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿನ ನಾನು ಕಿತ್ತೂರಿನ DCC ಬ್ಯಾಂಕ್ ಚುನಾವಣೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ನೇರವಾಗಿ kittur DCC ಬ್ಯಾಂಕಿನ ಅಭ್ಯರ್ಥಿ ಬೀಳಲಿಕ್ಕೆ ಕಾರಣೀಭೂತ ಯಾರು ಅನ್ನೋದನ್ನು ಮೊದಲು ಸ್ಪಷ್ಟಪಡಿಸಿ, ಆ ವಿಷಯಗಳನ್ನ ಹೇಳಿದ ನಂತರ ತಾವು ಬಹಳ ಸೂಕ್ಷ್ಮ ರೀತಿಯಿಂದ kittur ವಿಧಾನಸಭಾ ಕ್ಷೇತ್ರದ kittur ತಾಲೂಕಿನ ಜನ ವಿಚಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಮೊಟ್ಟ ಮೊದಲಿಗೆ kittur DCC ಬ್ಯಾಂಕಿನ ನಮ್ಮ ಅಭ್ಯರ್ಥಿಯಾದಂಥ ವಿಕ್ರಂ ಇನಾಮದಾರ್ ಅವರು ಬೀಳಲಿಕ್ಕೆ ಕಾರಣೀಭೂತರಾದವರು ಕಿತ್ತೂರಿನ ಮಾಜಿ MLA ಆದಂಥ ಮಹಾಂತೇಶ್ ದೊಡ್ಡಗೌಡ್ರೆ ನೇರವಾದ ಕಾರಣೀಭೂತರಂತ ನಾನು ಇವತ್ತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅನ್ನೋದಕ್ಕೆ ಈ ಕಾರಣಗಳನ್ನು ಕೊಡ್ತೀನಿ, ಇದನ್ನ ತಾವು ತಿಳ್ಕೊಂಡ್ರೆ ನಿಮಗೂ ಗೊತ್ತಾಗಿಬಿಡತ್ತೆ. ಚುನಾವಣೆಯನ್ನು ನಾವು ಯಾವ ರೀತಿ ಮಾಡ್ತೀವಿ ಮತ್ತು ವೈಯಕ್ತಿಕವಾಗಿ ದೊಡ್ಡಗೌಡರು ತಮ್ಮ ಚುನಾವಣೆಯನ್ನ ಯಾವ ರೀತಿ ಮಾಡ್ಕೊಳ್ತಾರೆ ಅನ್ನೋದು ಕ್ಷೇತ್ರದ ಜನತೆಗೆ ಗೊತ್ತಿದೆ. kittur DCC ಬ್ಯಾಂಕಿಗೆ 32 ಕೃಷಿ ಪತ್ತಿನ ಸಹಕಾರಿ ಸಂಘಗಳಿದ್ದು, ಅದರಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷಕ್ಕೆ 22 ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಬೆಂಬಲವಿದ್ದು, congress ನವರಲ್ಲಿ ಕಡಿಮೆ ಸಂಖ್ಯೆಯ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಇದ್ದ ಕಾರಣ ಈಗಿದ್ದಂಥ ಕಿತ್ತೂರಿನ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲರು 2 ಬಾರಿ ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿಯವರ ಹತ್ರ ಹೋಗಿ kittur DCC ಬ್ಯಾಂಕನ್ನು ಚುನಾವಣೆ ಮಾಡೋದು ಬೇಡ, kittur ತಾಲೂಕಿನ ಬೇಕಾದ ಅಭ್ಯರ್ಥಿಗಳನ್ನ ನೀವು ಹಾಕಿರಿ, ಅದನ್ನು ಅವಿರೋಧ ಮಾಡೋಣ ಅಂತ ಸನ್ಮಾನ್ಯ ಬಾಬಾ ಸಾಹೇಬ್ ಪಾಟೀಲರು 2 ಬಾರಿ ಸನ್ಮಾನ್ಯ ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ ಹೇಳಿದಾಗ ಅವರು ಕೂಡ ಒಪ್ಕೊಂಡು, ಆಯಿತು kittur ತಾಲೂಕಿನಿಂದ ಒಬ್ಬರು ಒಳ್ಳೆಯ ವ್ಯಕ್ತಿಯನ್ನ DCC ಬ್ಯಾಂಕಿಗೆ ನಿರ್ದೇಶಕರನ್ನಾಗಿ ಮಾಡೋಣ ಅಂತ ಒಪ್ಪಿಕೊಂಡ ನಂತರ ಈ ಹಿಂದಿನ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರವರು ತಮ್ಮ ಒಂದು ಜಾಣ್ಮೆತನದಿಂದ ತಮ್ಮ ಮುಂದಿನ ದಾರಿ ಸುಗಮವಾಗಲಿ ಅನ್ನುವಂಥ ವಿಚಾರ ಮಾಡಿ kittur ತಾಲೂಕಿನ ಜನರ ಮೇಲೆ ಯಾವುದೇ ಪ್ರೀತಿ ಇಲ್ಲದ ಕಾರಣ ಅವರಿಗೆ ಇವತ್ತ ನಾನು ಅಭ್ಯರ್ಥಿ ಆಗಲಿಕ್ಕೆ ಒಳ್ಳೆ ಅಂದರೂ ಕೂಡ ಒತ್ತಾಯ ಮಾಡಿ ಇವತ್ತ ವಿಕ್ರಮ್ ಇನಾಮದಾರ್ ಅವ್ರನ್ನ ಅಭ್ಯರ್ಥಿಯನ್ನು ಮಾಡಿದರು. ವಿಕ್ರಮ್ ಇನಾಮದಾರ್ನ ಅಭ್ಯರ್ಥಿ ಮಾಡಿದ್ದು ಎಲ್ಲರಿಗೂ ಸಂತೋಷ. ಆದರೆ ಇವರ ಕುತಂತ್ರ ಬುದ್ಧಿಯನ್ನು ನಾವಿಲ್ಲಿ ತಿಳ್ಕೊಳ್ಳೇಬೇಕು. ವಿಕ್ರಮ್ ಇನಾಮದಾರ್ ಅವ್ರನ್ನ ಅಭ್ಯರ್ಥಿ ಮಾಡಬೇಕಾದ್ರೆ ಇವರು ತಮ್ಮ ಚುನಾವಣೆಯನ್ನು ಮಾಡಬೇಕಾದ್ರೆ ಎಷ್ಟೊಂದು ವಿಚಾರಗಳನ್ನ ಮಾಡಿ ಮಾಡ್ತಾರೆ ಅನ್ನೋದನ್ನ ನಾವೆಲ್ಲ ನೋಡಿದ್ದೀವಿ. ಆದರೆ ವಿಕ್ರಮ್ ಇನಾಮದಾರ್ ಅವ್ರನ್ನ ಸೋಲಿಸ್ಬೇಕನ್ನುವ ಒಂದು ವಿಚಾರದೊಳಗೆ ಇವರು ಮಾಡಿದ ರೀತಿ ನೀತಿಗಳನ್ನ ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ವಿಕ್ರಮ್ ಇನಾಮದಾರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕಾದ್ರೆ kittur ತಾಲೂಕಿನೊಳಗೆ ಯಾವ ಹಿರಿಯರನ್ನು ಕೇಳಲಿಲ್ಲ, kittur ತಾಲೂಕಿನ ಮತದಾರರು, ಕೃಷಿ ಪತ್ತಿನ ಸಹಕಾರಿ ಸಂಘದ ಮತದಾರರನ್ನು ಕೇಳಲಿಲ್ಲ, ಯಾರನ್ನೂ ಕೇಳದೆ ವಿಕ್ರಮ್ ಇನಾಮದಾರ್ ಅವರು ಅಭ್ಯರ್ಥಿ ಅಂತ ಘೋಷಣೆಯನ್ನ ಮಾಡಿಬಿಟ್ರು. ಘೋಷಣೆಯನ್ನ ಮಾಡಿದ ನಂತರನೂ ಕೂಡ ಯಾರೊಬ್ಬರನ್ನು ಕೂಡಿಸಿ ಅವ್ರನ್ನ ಅಭ್ಯರ್ಥಿ ಮಾಡಿದೀವಿ, ಅವ್ರಿಗೆ ಎಲ್ಲರೂ ಒಗ್ಗೂಡಿ ಮತದಾನವನ್ನು ಮಾಡ್ಬೇಕಂತ ಯಾರಿಗೂ ಸ್ಪಷ್ಟ ತಿಳುವಳಿಕೆಯನ್ನು ಕೊಡಲಿಲ್ಲ. ಇಷ್ಟೆಲ್ಲ ಆದ ನಂತರ ಇವರು ತಾವು ಹೊರಗೆ ತಮ್ಮ ಒಂದು 4 ಮಂದಿ ಚೈಲಾಗಳನ್ನ ಅವ್ರ ಜೊತೆಗೆ ಬಿಟ್ಟು ಚುನಾವಣೆಯನ್ನ ಮಾಡ್ಲಿಕ್ಕೆ ಬಿಟ್ರು. ಆದ್ರೆ ಆ ಚೈಲಾಗಳು ಹೆಂಗಂತಂದ್ರೆ ತಮ್ಮ ಸ್ವಾರ್ಥತೆಯನ್ನ ಇಟ್ಕೊಂಡು ಇವತ್ತ ವಿಕ್ರಮ್ ದನಿ ಅವ್ರ ಜೊತೆ ಬೆನ್ನ ಹತ್ತಿದ್ರು. ಯಾವುದೇ ರೀತಿಯ ಪ್ರೀತಿ ವಿಶ್ವಾಸವಿಲ್ಲದೆ ಉಡಾಪೆ ಉತ್ತರವನ್ನ ಕೊಟ್ಕೊಂತ ಉಡಾಪೆ ಮಾತುಗಳನ್ನ ಆಡ್ತಾ ಚುನಾವಣೆಯನ್ನ ಮಾಡಿದರು. ಈ ಸಂದರ್ಭದೊಳಗ ಚುನಾವಣೆಗೆ ನಿಂತ ಅಭ್ಯರ್ಥಿ ತಾವು ಅಭ್ಯರ್ಥಿ ಅಂತ ತಿಳ್ಕೊಂಡು ಎಲ್ಲ ಸಂಘದವ್ರಿಗೆ ಭೇಟಿಯಾದರು, ಎಲ್ಲರಿಗೂ ತಮ್ಮ ವಿಶ್ವಾಸದ ಮಾತುಗಳನ್ನು ಕೇಳಿದ್ರು. ಆದ್ರೆ ಇವರು ಮಾತ್ರ ಸನೇಕ ಬರಲೇ ಇಲ್ಲ. ಎಷ್ಟೋ ಗಲಾಟೆಗಳಾದರು ಕಿತ್ತೂರಿನೊಳಗ, ಅಲ್ಲಿಯೂ ಕೂಡ ಬರಲಿಲ್ಲ. ಆದ್ರೆ ಸಾಕಷ್ಟು ಜನ 22 ಸೊಸೈಟಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಇದ್ದಾಗ 30 ವರ್ಷಗಳ ಗಂಟಲೆ ದೊಡ್ಡಗೌಡರ ವಿಶ್ವಾಸದೊಳಗಿದ್ದಂಥ ಜನಾನೇ ಇವತ್ತ ಈ ಚುನಾವಣೆಯೊಳಗ ನಮ್ಮನ್ನ ಕೈ ಬಿಟ್ಟು ಹೋದವು. ಕೈ ಬಿಟ್ಟು ಹೋಗ್ಲಿಕ್ಕೆ ನೇರವಾದ ಕಾರಣ ಮಹಾಂತೇಶ್ ದೊಡ್ಡಗೌಡ್ರಂತ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂತಂದ್ರ ತಮ್ಮ ಚುನಾವಣೆಯನ್ನ ಬಿಗಿ ಭದ್ರತೆಯಿಂದ ಮಾಡಿಕೊಳ್ಳೋದು, ಇವರ ಚುನಾವಣೆಯನ್ನ ಬಹಳ ಈಸಿಯಾಗಿ ಬೇರೆಯವ್ರ ಮೇಲೆ ಬಿಟ್ಟು ಹೋದರು. ಆಮೇಲೆ ಇವರು ಚುನಾವಣೆಗೆ ನಿಲ್ಲಿಸಿದ ನಂತರ ಆ ಅಭ್ಯರ್ಥಿ ಒಬ್ಬರಿಗೂ ಸರಿಯಾಗಿ ಆ ಅಭ್ಯರ್ಥಿಗೆ ಮತ ಹಾಕಂತ ಇವತ್ತ ವೈಯಕ್ತಿಕವಾಗಿ ನಂದೇ ವಿಷಯ ಹೇಳ್ತೀನಿ, ನನಗೂ ಕೂಡ ಹೇಳಿಲ್ಲ. ಇವರು ಎಂಥ ಜಾನ್ಮೇರಂದ್ರ, ನಾನು ಒಂದು ಮಾತು ಕೇಳಿದ್ದೆ, ಒಂದು ಕಲ್ಲಿಗೆ 2 ಹಕ್ಕಿ ಹೊಡಿತಾರಂತೇಳಿ. ಇವರು ಆ ರೀತಿಯಲ್ಲ, ಒಂದು ಕಲ್ಲಿಗೆ 10 ಹಕ್ಕಿ ಹೊಡೆಯುವಂಥ ಈ ವ್ಯಕ್ತಿ ನಾನು ಭಾಳ ಹತ್ತಿರದಿಂದ ನೋಡಿಬಿಟ್ಟಿದ್ದೀನಿ.
ಹಿಂದಿನ ಇವರ ಚುನಾವಣೆಯೊಳಗ 2018ಕ್ಕೆ ಚುನಾವಣೆಯೊಳಗೆ ಇವರ ನಿಲ್ಲುವ ಸಂದರ್ಭದೊಳಗ ಜಿಲ್ಲಾ ನಾಯಕರು ಭಾಳ ಜನ ನನಗೆ ಹೇಳಿದರು, ಭಾಳ ತಪ್ಪು ಮಾಡ್ತಾ ಇದೆಯಾ ಡಾಕ್ಟರ್ ನೀನು, ಅವ್ರನ್ನ ಬೆಂಬಲಕ್ಕೆ ನಿಂತು ಅಂತ. ನನಗೆ ಆವಾಗ ಅರಿವು ಆಗಿರಲಿಲ್ಲ, ಇವತ್ತು ಅರಿವು ಆಗಿದೆ. ಯಾಕಂತಂದ್ರೆ ಈ ಚುನಾವಣೆಯೊಳಗೆ ಒಬ್ಬ ಅಭ್ಯರ್ಥಿಯನ್ನು ನಿಲ್ಲಿಸಿದಾಗ ಎಲ್ಲರಿಗೂ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟ ಚುನಾವಣೆಯನ್ನು ಮಾಡಬೇಕು. ಇವರು ಯಾರಿಗೂ ಒಂದು ಜವಾಬ್ದಾರಿನೂ ಇವರು ಕೊಡಲೇ ಇಲ್ಲ. ಯಾಕಂತಂದ್ರೆ ಜವಾಬ್ದಾರಿ ಕೊಟ್ರೆ ವಿಕ್ರಮ್ ಇನಾಮದಾರ್ ಆರೀಶ್ ಬರ್ತಾರ, ಆರೀಶ್ ಬಂದ್ರೆ ನಾಳೆ ನನಗೆ ತೊಂದರೆ ಆಕತಿ MLA ಅನ್ನೋ ರೀತಿಯೊಳಗೆ ಇವತ್ತ ನಿಲ್ಲಿಸ್ಬೇಕು. ಮುಂದೆ ಅವ್ರು ಯಾವ ಚುನಾವಣೆಗೂ ಭಾಗವಹಿಸದ ರೀತಿಯೊಳಗೆ ಅವರಿಗೆ ತೊಂದರೆಯನ್ನು ಕೊಡಿಸಿದಂಥ ವ್ಯಕ್ತಿ ಇವತ್ತ ಮಹಾಂತೇಶ್ ದೊಡ್ಡಗೌಡ್ರ ಅಂತ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಬಂಧುಗಳೇ, ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಥರ ವಿಚಾರವಾಗಿ ಇನ್ನೂ ಭಾಳ ಸಬ್ಜೆಕ್ಟ್ ಅದಾವು, ನಾನೀಗ ಸ್ವಲ್ಪ ಹೇಳ್ತಾ ಇದ್ದೀನಿ. ಈ ವಿಚಾರಕ್ಕೆ ಬಹಿರಂಗವಾಗಿ ಚರ್ಚೆಗೆ ಬಂದರೂ ನಾನು ಸದಾ ಸಿದ್ಧ ಇದ್ದೀನಿ. ಇದರ ಜೊತೆಗೆ ನಾನು ಇನ್ನೊಂದಷ್ಟು ಯುವಕರಿಗೆ ಒಂದು ಮಾತು ಕೊಡ್ತಾ ಇದ್ದೀನಿ. ಇವತ್ತೇನ ನಿಮ್ಮನ್ನು ಉಪಯೋಗಿಸ್ಕೊಂಡ ನಿಮ್ಮ ಹೆಗಲ ಮ್ಯಾಗ ಕೈ ಹಾಕಿ ನಿಮ್ಮನ್ನು ಉಪಯೋಗಿಸಿ ಕೈ ಬಿಡುವಂಥ ವ್ಯಕ್ತಿ ಇವರು. ಇವರ ಮಾತು ಕೇಳಿ ತಾವು ಏನು ಕಮೆಂಟು ಪೋಸ್ಟ್ ಮಾಡ್ತಾ ಇದ್ದೀರಲ್ಲ, ಇವತ್ತು ಸ್ಪಷ್ಟ ಸಂದೇಶ ಕೊಡ್ತಾ ಇದ್ದೀನಿ. ನಿಮ್ಮ ಕಮೆಂಟ್ಗಳು ಎಲ್ಲ ನಾವು ಬಂಧನದಲ್ಲಿ ಇಟ್ಕೊಂಡಿದ್ದೀವಿ. ಬರುವ ದಿನಮಾನದೊಳಗೆ ನಿಮ್ಗೆ ಸರಿಯಾದ ಉತ್ತರವನ್ನು ಕೊಡ್ತೀವಿ. ಭಾಳ ಒಳ್ಳೆಯ ರೀತಿಯಿಂದ ಕಮೆಂಟ್ ಮಾಡಕ್ಕೆ ಕಲೀರಿ. ಇವತ್ತು ನಾನೇನು ಹೇಳಿಕೆ ಕೊಟ್ಟಿದ್ದೀನಲ್ಲ, ಇದನ್ನು ವಿಚಾರ ಮಾಡಿ ನೋಡಿ, ಇದಕ್ಕೆ ಕರೆಕ್ಟ್ ಕಮೆಂಟ್ ಹಾಕ್ರಿ ನೀವು. ಆಮ್ಯಾಗ ನೀವು ನಿಜವಾಗಿ ನಿಮ್ಮ ಅಪ್ಪನ ಮಕ್ಕಳಂತ ನಾನು ನಿಮ್ಗೆ ತಿಳ್ಕೊತೀನಿ. ದಯವಿಟ್ಟು ಸನ್ಮಾನ್ಯ ಮಹಾಂತೇಶ್ ದೊಡ್ಡವ್ರಿಗೆ ಇವತ್ತೊಂದು ಕಿವಿ ಮಾತು ಹೇಳ್ತೀನಿ ನಾನು. ದಯವಿಟ್ಟು ಇಷ್ಟು ದಿನ ರಾಜಕಾರಣ ಮಾಡಿದಿರಿ, ಇನ್ನು ಮುಂದಾದರೂ ಭಾಳ ತಿಳ್ಕೊಂಡು ರಾಜಕಾರಣ ಮಾಡ್ರಿ. ನಿಮಗೆ ಭಾಳ ರೀತಿಯಿಂದ ನಾನು ಉಪಕಾರ ಮಾಡಿದ್ದೀನಿ. ನಿಮ್ಮ ಉಪಕಾರ ನನಗಿಲ್ಲ, ನನ್ನ ಉಪಕಾರ ನಿಮಗದ. ದಯವಿಟ್ಟು ಇನ್ನು ಮುಂದೆ ನೀವು ಚುನಾವಣೆಯನ್ನು ಮಾಡಬೇಕಾದ್ರೆ ಡಾಕ್ಟರ್ ಪರವಣ್ಣವ್ರು ಏನು ಅನ್ನೋದನ್ನ ತಿಳ್ಕೊಂಡು ಮಾಡ್ರಿ. ಬರುವಂಥ ದಿನದೊಳಗೆ ಇವತ್ತು ನಾನು ಬರೇ DCC bank ಬಗ್ಗೆ ಅಷ್ಟೇ ಮಾತಾಡ್ತಾ ಇದ್ದೀನಿ. ಬರುವ ದಿನಮಾನದೊಳಗೆ ಇನ್ನೊಂದು ಮುಖ್ಯ ವಿಷಯ, ಮಣ್ಣಿನ ಚುನಾವಣೆಯೊಳಗೆ ಅಡ್ಡ ಮತದಾನ ಮಾಡಿದವರು ಯಾರ ಅಡ್ಡ ಮತದಾನ ಮಾಡಿದರು, ಯಾರ ಅಡ್ಡ ಮತದಾನ ಮಾಡ್ಲಿಕ್ಕೆ ಹಚ್ಚಿದಾರ ಅನ್ನೋದನ್ನ ಬರುವಂಥ ದಿನದೊಳಗೆ ಅಗದಿ ಸ್ಪಷ್ಟವಾಗಿ ಬಹಿರಂಗ ಪಡಿಸ್ತೀನಿ. ಆ ಬಹಿರಂಗ ಪಡಿಸಿದ ಮೇಲೆ kittur ಜನಕ್ಕೆ ಗೊತ್ತಾಕತಿ ನಿಮ್ಮ ನಿಜವಾದ ಬಣ್ಣ ಏನನ್ನೋದು. ಅದಕ್ಕೆ ದಯವಿಟ್ಟು ಬಂಧುಗಳೇ, ನಾನು 2000ನೇ ಇಸ್ವಿಯೊಳಗೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದೀನಿ. ಇವ್ರು ಯಾವಾಗ ಬಂದಿದ್ದಾರೆ ಅನ್ನೋದು ತಿಳ್ಕೊರಿ. ನಾನು ಯಾವನ ಹಂಗಿನಾಗೂ ಇಲ್ಲ, ಯಾವನ ಐ ಪೈಸಾ ಬಿಡೋದಾಗೂ ಇಲ್ಲ. ಆದ್ರೆ kittur ವಿಧಾನಸಭಾ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಇವತ್ತು ನೀವು ಬಹಳ ದುಡ್ಡನ್ನು ಗಳಿಸಿರ್ಬೋದು, ಆದ್ರೆ ನಾನು ದುಡ್ಡು ಗಳಿಸಕ್ಕೆ ಹೋಗಿಲ್ಲ, ಯಾವನು ಬಿಡೋದಾಗೂ ಇಲ್ಲ. ನಾನಿವತ್ತ ಜನರ ಆಶೀರ್ವಾದದಿಂದ ಎಲ್ಲರ ಮನಸ್ಸನ್ನ ಗೆಲ್ಲುವಂಥ ವ್ಯಕ್ತಿ ನಾನಿದ್ದೀನಿ. ನನ್ನ ಜೊತೆಗಿರೋರು ಏನದಾರಲ್ಲ, ನಿಜವಾದ ಕಾರ್ಯಕರ್ತರಿದ್ದಾರೆ. ಬರುವಂಥ ದಿನದೊಳಗೆ ಇನ್ನೊಂದು 2 ದಿನದೊಳಗೆ ಮತ್ತೊಂದು ವಿಡಿಯೋ ಬಯಲು ಮಾಡ್ತೀನಿ. ಅದೇನಂತಂದ್ರೆ, ಭಾರತೀಯ ಜನತಾ ಪಕ್ಷ 2018ರ ಹಿಂದೆ ಹೇಗಿತ್ತು, ನೀವು ಬಂದ ಮೇಲೆ ಏನಾಗಿದೆ ಅನ್ನುವಂಥ ಪ್ರತಿಯೊಂದು ಇಂಚ್ ಇಂಚ್ ಮಾಹಿತಿನ ನೀವು ಬಂದ ನಂತರ ನಿಮ್ಮ ಸ್ವಾರ್ಥಕ್ಕಾಗಿ ನಿಷ್ಠಾವಂತ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರನ್ನ ಎಷ್ಟು ಮಂದಿನ ಮನೆಗೆ ಹಚ್ಚಿದಿರಿ, ನೀವು ಬಂದ ನಂತರ ನಿಮ್ಮ ಚೈಲಾಗಳನ್ನ ಪ್ರತಿ ಊರೊಳಗೆ ಬೆಳೆಸಿ ಆ ಊರಾಗಿದ್ದಂಥ ನಿಷ್ಠಾವಂತ ಕಾರ್ಯಕರ್ತರು ಹಿರಿಯರು ಮಣಿ ಹಿಡಿಯುವಂಥ ಪರಿಸ್ಥಿತಿಯನ್ನ ನೀವು ಮಾಡಿದಿರಿ. ಈ ಬರುವಂಥ ದಿನದೊಳಗ ಇದನ್ನ ಇಂಚು ಇಂಚಾಗಿ ಭಾರತೀಯ ಜನತಾ ಪಕ್ಷದ ವಿಷಯವನ್ನ ವೈಯಕ್ತಿಕವಾಗಿ ನನಗೇನು ನೀವು ತೊಂದರೆ ಕೊಟ್ಟಿದ್ದೀರಿ ಅನ್ನುವಂಥ ವಿಷಯವನ್ನ kittur ಕ್ಷೇತ್ರಕ್ಕೆ, ಬೆಳಗಾವಿ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಪ್ರಸಾರ ಮಾಡುವಂಥ ವಿಷಯವನ್ನು ನಾನು ಮಾಡ್ತೀನಿ. ಬರುವಂಥ ದಿನದೊಳಗ ಇಷ್ಟು ದಿನದ ರಾಜಕಾರಣನ ಬೇರೆ, ನಾನು ಇಷ್ಟು ದಿನ ಚಟಕ್ಕಾಗಿ ರಾಜಕಾರಣ ಮಾಡ್ತಾ ಇದ್ದೀನಿ, ಇನ್ನು ಫುಲ್ ಟೈಮ್ ರಾಜಕಾರಣ ಮಾಡ್ತೀನಿ. ಭಾರತೀಯ ಜನತಾ ಪಕ್ಷದೊಳಗ ಅವನು ಕಿತ್ತೊಗಿಬೇಕು, ಇವನು ಕಿತ್ತೊಗಿಯುವಂಥ ಕಮೆಂಟ್ಗಳನ್ನ ಹಾಕುವಂಥ ಕಮ್ಮಂಗಿಗಳಿಗೆ ಒಂದು ಮಾತು ಹೇಳ್ತೀನಿ. ನಿಷ್ಠೆಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಯಾರದಾರು ಏನ್ ಮಾಡಿದಾರ ಅನ್ನೋದು ತಿಳ್ಕೊಂಡು ಕಮೆಂಟ್ ಮಾಡಕ್ ಕಲ್ಕೊಳ್ರಿ. ಕಮೆಂಟ್ ಮಾಡುವಂಥವ್ರು ನೀವು ಎಷ್ಟು ದಿನ ಆಯ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಂದ, ನಿಮ್ಮಲ್ಲಿ ಏನಾದರೂ ಒಬ್ಬ ಪಂಚಾಯತಿ ಮೆಂಬರ್ನ ಆರಿಸೋ ತಾಕತ್ತದನ, ಒಬ್ಬ ಸೊಸೈಟಿ ಮೆಂಬರ್ನ ಆರಿಸೋ ತಾಕತ್ತೈತನ? ಮೊದಲ ನಿಮ್ಮದು ನೀವು ತೊಳ್ಕೊರಿ, ಆಮ್ಯಾಗ ಇನ್ನೊಬ್ರಿಗೆ ಹೇಳೋಕ್ರೆ. ದಯವಿಟ್ಟು ಕೈ ಮುಗಿದು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಕೆಣಕಕ್ಕೆ ಹೋಗ್ಬೇಡ್ರಿ. ಕೆಣಕಿದ್ರ ಪರಿಸ್ಥಿತಿ ವಜ್ಜೆ ಆಗ್ತತಿ. ಅದಕ್ಕೆ ದಯವಿಟ್ಟು kittur ತಾಲೂಕಿನ ಎಲ್ಲ ಹಿರಿಯರಿಗೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಒಂದು ಕೊನೆಯ ನನ್ನ ಮಾತು, ಬರುವಂತ ದಿನದೊಳಗ ಅಡ್ಡ ಮತದಾನ ಮಾಡಿದವರು ಯಾರು, ಅವರಿಗೆ ಮಾಡಲಿಕ್ಕೆ ಹೇಳಿದವರು ಯಾರು ಅನ್ನೋದನ್ನ ಸ್ಪಷ್ಟವಾಗಿ ಬಹಿರಂಗಪಡಿಸ್ತೀನಿ. ಆದ್ರ ನೀವು ಮುಂದಿನ ನಿಮ್ಮ MLAಗೆ ಸರಳ ದಾರಿ ಅಂತೇಳಿ ತಿಳ್ಕೊಂಡು ಈ ಚುನಾವಣೆ ಒಳಗ ಮೋಸ ಮಾಡಿದಿರಿ. ಬಟ್ ಮುಂದಿನ ದಿನಮಾನದೊಳಗ ಕನಸು ನಿಮ್ಮ ಕನಸು ಕನಸಾಗೇ ಉಳಿಯತ್ತೆ ಹೊರತು ನಿಮ್ಮ ಕನಸು ನನಸಾಗ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಹೇಳ್ತೀನಿ. ಬರುವಂಥ ದಿನಕ್ಕೆ ನಾನೇನು MLA ಆಗ್ತೀನೋ ಬಿಡ್ತಾನೋ ಸೆಕೆಂಡ್ರಿ, ಅದು ಜನರ ಆಸೆ ಇದು. ಆದ್ರೆ ನನ್ನ ಕಡೆ ಚುನಾವಣೆ ಮಾಡಕ್ಕೆ ನಿಮ್ಮಂಥ ಕಳ್ಳ ದುಡ್ಡು ನನ್ನ ಕಡೆ ಇಲ್ಲ. ಪ್ರಾಮಾಣಿಕವಾಗಿ ಬೆವರ ಸುರಿಸಿದ ಹಣ ಮಾತ್ರ ನನ್ನ ಹತ್ರ ಅದ. ನಿಮ್ಮಂತಲ್ಲಿ ಏನೈತಲ್ಲ, ಕಿತ್ತೂರಿನ ಮತದಾರರ ಆಶೀರ್ವಾದದಿಂದ MLA ಆಗಿ ನೀವೇನು ದುಡ್ಡು ಗಳಿಸಿದ್ರಲ್ಲ, ಆ ದುಡ್ಡಿನ ಮತದಿಂದ ನೀವು ಚುನಾವಣೆ ಮಾಡ್ಬೋದು. ಆದ್ರೆ ನನಗೆ ಮತ ಇರೋದು ನನ್ನ ಮೇಲೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ವಿಶ್ವಾಸದಾರ, ಕಿತ್ತೂರಿನ ವಿಧಾನಸಭಾ ಕ್ಷೇತ್ರದ ಹಿರಿಯರ ಆಶೀರ್ವಾದ ನನ್ನ ಮೇಲಿದೆ, kittur ಮತಕ್ಷೇತ್ರದ ತಾಯಂದಿರ ಆಶೀರ್ವಾದ ನನ್ನ ಮೇಲಿದೆ. ಬರುವಂತಹ ದಿನದೊಳಗ ನಾನು ಚುನಾವಣೆ ಮಾಡ್ಬೇಕಂದ್ರೆ ಆ ಜನರ ಆಶೀರ್ವಾದದಿಂದ ಮಾಡ್ತೀನಿ. ಇನ್ನೊಂದು ಕುತಂತ್ರ ಬುದ್ಧಿ ತಾವು ಏನು ಮಾಡಿದಿರಲ್ಲ, ಮೊನ್ನೆ ಚುನಾವಣೆ ಒಳಗ ನನ್ನ KMF ಚುನಾವಣೆ ಒಳಗ ವಿರೋಧ ಪಕ್ಷದವರು ಕ್ಯಾಂಡಿಡೇಟ್ ಹಾಕದೇ ಇದ್ರು ಭಾರತೀಯ ಜನತಾ ಪಕ್ಷದವರೇ ಸ್ವತಃ ನನ್ನ ವಿರುದ್ಧ 3 ಕ್ಯಾಂಡಿಡೇಟ್ ಹಾಕಿದ್ರಿ. ಇಂಥ ಅನ್ಯಾಯಗಳನ್ನ ಸಾಕಷ್ಟು ನನ್ನ ಮೇಲೆ ಮಾಡಿದಿರಿ. ಇದಕ್ಕೆ ಉತ್ತರವನ್ನು ತೀರಿಸ್ಕೊಳ್ತೀನಿ. ಆದ್ರೆ ಮುಂದೆ ಬರುವಂತಹ ಚುನಾವಣೆ KMF ಚುನಾವಣೆಗೆ ನಿಮ್ಮ ಚೈಲಾಗಳು ಬ್ಯಾರೆ ಸೊಸೈಟಿಗೆ ಇವತ್ತೇ ಶೇರ್ ಮಾಡ್ತಾ ಇದ್ದಾರೆ. ನೀವು ಬ್ಯಾರೆದವ್ರ ಹೆಗಲ್ ಮ್ಯಾಗ ಇಟ್ಟು ಬಂದೂಕಿಟ್ಟು ಹೊಡಿತಾ ಇದ್ದೀರ. ನನಗೆ ಆ ಚಟ ಇಲ್ಲ, ನಾನು ನೇರವಾಗಿ ಹೊಡೆಯವನು. ಭಾಳ ಎಚ್ಚರದಿಂದ ವಿಚಾರ ಮಾಡ್ಕೊಳ್ರಿ, ನಿಮ್ಮ ಚೈಲಾಗಳಿಗೂ ಹೇಳ್ರಿ. ಇನ್ನು ಮುಂದೆ ನಾನು ಪ್ರತಿಯೊಂದಕ್ಕೂ ರೆಡಿ ಇರ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಈ ವಿಡಿಯೋ ಮಾಡಿದ್ದಕ್ಕೆ ನಂದು ಏನಾದರೂ ತಪ್ಪಿದ್ರೆ kittur ಮತಕ್ಷೇತ್ರದ ಜನ.